ಅಯ್ಯೋ, ಏನ್ರಿ ಕೂಗಿದ್ದು?
ಮಾ, ಕೂಗಿದ್ದು ಅಪ್ಪ ಅಲ್ಲ, ಸೂರ್ಯ.
ಎಲ್ಲರೂ ಕರೆದ್ನಾ?
ಅದೇನೋ ಹೊರಗಡೆ ಬನ್ನಿ ಹೊರಗಡೆ ಬನ್ನಿ ಅಂತ ಇದ್ದ.
ಅತ್ತೆ, ಆ ಕಾರ್ಪೊರೇಷನ್ ಅವರು ಆ ತಳ್ಳೋ ಗಾಡಿನ ಎತ್ತಾಕೊಂಡು ಹೋದ್ರಲ್ಲ, ಅದನ್ನ ದುಡ್ಡು ಕೊಟ್ಟು ಬಿಡಿಸ್ಕೊಂಡ್ ಬಂದಿರ್ಬೇಕು.
ಗಾಡಿ ಬಿಡಿಸ್ಕೊಂಡ್ ಬಂದಿರ್ಬೋದು, ಆದ್ರೆ ಅದೇನೋ ಲೈಸೆನ್ಸು ಲೈಸೆನ್ಸು ಅಂದ್ರಲ್ಲ, ಅದಿರ್ಬೇಕಲ್ಲ ಅಂಗಡಿ ಶುರು ಮಾಡಕ್ಕೆ. ಗಾಡಿ ಇಲ್ಲಿಡೋದಕ್ಕೆ ಗೌರ್ಮೆಂಟ್ ಒಪ್ಪಲ್ಲ ಒಪ್ಪಲ್ಲ ಒಪ್ಪಲ್ಲ.
ಅಯ್ಯಯ್ಯಯ್ಯಯ್ಯ, ಗೌರ್ಮೆಂಟ್ ಒಪ್ಪುತ್ತೋ ಇಲ್ವೋ, ನೀನು ಒಪ್ಪಲ್ಲ ಅನ್ನೋವಾಗ ಆಡ್ಬೇಡ. ನೀನು ಈಗ ಆಡೋದು ನೋಡಿದ್ರೆ ನೀನೇ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ಯೇನೋ ಅನ್ಸುತ್ತಪ್ಪ ನನಗೆ.
ನಾನೇ ಕಂಪ್ಲೇಂಟ್ ಕೊಡ್ಲಿ?
ನಾವು ಅದಕ್ಕೆ ಇಲ್ಲಿ ಸೇರಿರೋದು. ಅವನೇನೋ ಕರೀತಾ ಇದ್ದಾನೆ, ಅದೇನೋ ಅಂತ ನೋಡೋಣ ಬನ್ನಿ.
ನೋಡಿ ಬಾರಿ
ಬನ್ನಿ.
ಅಯ್ಯಯ್ಯ, ಇದ್ಯಾಕೆ ಅವ್ನು ಹಿಂಗ್ ನುಲಿತಿದ್ದಾನೆ? ಅಲ್ಲ, ಇದನ್ನ ನೋಡಕ್ಕ ನಮ್ಮನ್ ಕರೆದಿದ್ದು.
ಯಾಕೋ ಏನಾಯ್ತು? ಏನೋ ವಿಷಯ ಸೂರ್ಯ ಇದು?
ನಮಗೆ ಸಿಗ್ಗು, ನಾವು ಹೇಳಕ್ಕಿಲ್ಲ.
ಏನಾಗಿದೆಯೋ ನಿನಗೆ?
ಎಂಡ್ರಿಗೆ ಉಡುಗೊರೆ ಕೊಟ್ಟಾಗ ಅವಳು ಹೆಂಗ್ ನಾಚ್ಕೋತಾಳೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ಆ ಏನ್ ಉಡುಗೊರೆ ಅದು?
ಇನ್ನೂ ಕೊಟ್ಟೇ ಇಲ್ಲ. ಅಲ್ಲಿ ಅವ್ನು ನುಲಿತಾ ಇದ್ದಾನೆ, ಇವಳು ಇಲ್ಲಿ ಶುರು ಮಾಡ್ಕೊಂಬಿಟ್ಲು. ರೀ, ಅದೇನ್ ವಿಷಯ ಕೇಳ್ರಿ, ನಾನು ಹೋಗ್ಬೇಕು.
ಓ, ಒಂದ್ ನಿಮಿಷ ಒಂದ್ ನಿಮಿಷ ಬಂದೆ. ಎಲ್ರೂ ಒಂದ್ ಸ್ವಲ್ಪ ಸಾವಧಾನವಾಗಿರ್ಬೇಕು.
ಇದೇನಾ ಕಾರ್ ಬಿಟ್ಟು ಟೂ ವೀಲರ್ ಬಂದ್ಬಿಟ್ಟಿದ್ಯಾ?
ಪಾವ್, ಇದು ನನಗಲ್ಲ ಪಾವ್, ಮೀನಂಗೆ.
ನನ್ಗೆ ಯಾಕ್ರಿ?
ಹೂ ಮರ ಕಣೆ.
Aase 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 Aase.